Galugambada Atankadali. ಬರೆದವರು ಡಾಕ್ಟರ್ DV. Guruprasad. ಅಧ್ಯಾಯ 1. ಪುಣೆಯನ್ನು ತಲ್ಲಣಗೊಳಿಸಿದ ಜೋಶಿ ಅಭಯಂಕರ್ ಕೊಲೆಗಳು. ಸುಂದರ್ ಹೆಗಡೆ ಕರ್ನಾಟಕದಿಂದ ಮಹಾರಾಷ್ಟ್ರಗೆ ವಲಸೆ ಹೋಗಿ ಪುಣೆಯ ತಿಲಕ್ ರಸ್ತೆಯಲ್ಲಿ ವಿಶ್ವ ಎನ್ನುವ ಹೆಸರಿನ ಸಣ್ಣ ರೆಸ್ಟೋರೆಂಟ್ ಇಟ್ಟುಕೊಂಡಿದ್ದ. ಅದರ ಸಮೀಪವೇ ಪುಣೆಯ ಹೆಸರಾಂತ ಅಭಿನವ ಕಲಾ ಮಹಾವಿದ್ಯಾಲಯವಿದ್ದುದರಿಂದ ಈ ಕಲಾಶಾಲೆಯಲ್ಲಿ ಕಲಿಯಲು ಬರುತ್ತಿದ್ದ ವಿದ್ಯಾರ್ಥಿಗಳು ಹೆಗಡೆಯ ರೆಸ್ಟೋರೆಂಟ್ನ ಖಾಯಂ ಗಿರಾಕಿಗಳಾಗಿದ್ದರು. ಸುಂದರ್ ಹೆಗಡೆಯ 20 ವರ್ಷದ ಮಗ ಪ್ರಕಾಶ್ ತಮ್ಮ ಹೋಟೆಲ್ಗೆ ಬರುತ್ತಿದ್ದ ಕಲಾಶಾಲೆಯ ವಿದ್ಯಾರ್ಥಿಗಳ ಜೊತೆ ಗೆಳೆತನವನ್ನು ಬೆಳೆಸಿದ್ದ. ಅವರ ಸಂಪರ್ಕದಿಂದ ತಾನೂ ಕಲೆಯನ್ನು ಕಲಿಯಬೇಕೆಂದು ಮನಸ್ಸಾಗಿ ಆತನೂ ಕಲಾಶಾಲೆಯ ವಿದ್ಯಾರ್ಥಿಯಾದ. 1976ರ ಜನವರಿ 15ರಂದು ಕಾಲೇಜಿಗೆ ಹೋಗಿದ್ದ ಪ್ರಕಾಶ್ ಮನೆಗೆ ವಾಪಸ್ಸಾಗಲಿಲ್ಲ. 2 ದಿನಗಳ ನಂತರ ಸುಂದರ್ಗೆ ಪ್ರಕಾಶ್ ಬರೆದಿದ್ದ ಪತ್ರವೊಂದು ತಲುಪಿತು. ಅದರಲ್ಲಿ ಆತ, ನಾನು ಮನೆಯನ್ನು ಬಿಟ್ಟು ಹೋಗುತ್ತಿದ್ದೇನೆ, ನನಗಾಗಿ ನೀವು ಹುಡುಕಬೇಡಿ ಎಂದು ಬರೆದಿದ್ದ. ಈ ಕಾಗದವನ್ನು ಓದಿ ಸುಂದರ್ ಆತಂಕಗೊಂಡ. ತನ್ನ ಮಗ ಮನೆ ಬಿಟ್ಟು ಹೋಗಲು ಯಾವುದೇ ಕಾರಣವಿಲ್ಲದಿದ್ದುದರಿಂದ ಅವನೇಕೆ ಹೀಗೆ ಮಾಡಿದ ಎಂದು ಸುಂದರ್ ವಿಚಾರ ಮಾಡತೊಡಗಿದ. ಅಷ್ಟರಲ್ಲಿ ಸುಂದರ್ನ ಪತ್ನಿ ಈ ಕಾಗದಕ್ಕೆ ಪ್ರಕಾಶ್ ಎಂದು ಸಹಿ ಮಾಡಲಾಗಿದೆ, ನಮ್ಮ ಮಗನನ್ನು ನಾವು ಮನೆಯಲ್ಲಿ ದೇವದಾಸ್ ಎಂದು ಕರೆಯುತ್ತಿದ್ದೇವಲ್ಲ, ಹೀಗಾಗಿ ಇದರಲ್ಲಿ ಏನೋ ಮರ್ಮವಿದೆ, ಪೊಲೀಸರಿಗೆ ದೂರು ನೀಡೋಣ ಎಂದರು. ಆಗ ಸುಂದರನಿಗೆ ತನ್ನ ಮಗನನ್ನು ಯಾರೋ ಅಪಹರಿಸಿರಬಹುದು ಎಂಬ ಅನುಮಾನವೂ ಬಂದಿತು. ಆತ ಪೊಲೀಸರಿಗೆ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟ. ಪೊಲೀಸರು ಕಾಣೆಯಾದ ಪ್ರಕರಣವೊಂದನ್ನು ದಾಖಲಿಸಿ ಪ್ರಕಾಶನಿಗಾಗಿ ಹುಡುಕಾಟ ನಡೆಸಿದರು. ಹಲವಾರು ತಿಂಗಳುಗಳಾದರೂ ಪ್ರಕಾಶ ಪತ್ತೆಯಾಗದೆ ಹೋದದ್ದರಿಂದ ನಾಪತ್ತೆ ಎಂದು ಪ್ರಕರಣವನ್ನು ಪೊಲೀಸರು ಮುಚ್ಚಿದರು. 1976ರ ಅಕ್ಟೋಬರ್ 30 ಪುಣೆಯ ಕೇಂದ್ರ ಭಾಗದಲ್ಲಿರುವ ವಿಜಯನಗರ ಬಡಾವಣೆಯಲ್ಲಿ ವಾಸವಾಗಿದ್ದ ಅಚ್ಯುತ ಜೋಶಿ ಎನ್ನುವವರ ಕೊಲೆಯಾಗಿದೆ ಎಂಬ ಮಾಹಿತಿಯನ್ನು ಜೋಶಿಯ ಪಕ್ಕದ ಮನೆಯಲ್ಲಿ ವಾಸವಾಗಿದ್ದ ವ್ಯಕ್ತಿಯೊಬ್ಬ ಪೊಲೀಸರಿಗೆ ಮುಟ್ಟಿಸಿದ. ಪೊಲೀಸರು ಸ್ಥಳಕ್ಕೆ ಹೋಗಿ ನೋಡಿದಾಗ ಕಂಡ ದೃಶ್ಯ ಅವರಿಗೆ ಗಾಬರಿ ತರಿಸಿತು.
ಸುಮಾರು 65 ವರ್ಷದ ಅಚ್ಯುತ ಜೋಶಿಯ ಶವ ಅವರ ಮನೆಯ ಹಾಲ್ನಲ್ಲಿ ಬಿದ್ದಿತ್ತು. ಅವರ ಕೈಕಾಲುಗಳನ್ನು ಹಗ್ಗದಿಂದ ಕಟ್ಟಿಹಾಕಲಾಗಿತ್ತು. ಅವರ ಕುತ್ತಿಗೆಗೆ ನೈಲಾನ್ ಹಗ್ಗವೊಂದನ್ನು ಬಿಗಿದು ಅವರನ್ನು ಉಸಿರುಗಟ್ಟಿಸಿ ಸಾಯಿಸಲಾಗಿತ್ತು. ಅವರ ಶವವಿದ್ದ ಕೆಲವೇ ಮೀಟರ್ ದೂರದಲ್ಲಿ ಅವರ ಪತ್ನಿ ಅರುಣಾರ ಶವ ಬಿದ್ದಿತ್ತು. ಅವರ ಕೈಕಾಲುಗಳನ್ನೂ ಹಗ್ಗದಿಂದ ಕಟ್ಟಲಾಗಿತ್ತು. ಅವರ ಬಾಯಿಗೆ ಬಟ್ಟೆಯನ್ನು ತುರುಕಿ ಕತ್ತು ಹಿಸುಕಿ ಕೊಲೆ ಮಾಡಲಾಗಿತ್ತು. ಮನೆಯ ಕೋಣೆಯೊಂದರಲ್ಲಿ ಜೋಶಿಯವರ 18 ವರ್ಷದ ಮಗ ಆನಂದ್ ಸಹ ಕೊಲೆಯಾಗಿ ಬಿದ್ದಿದ್ದ. ಆನಂದನ ಕುತ್ತಿಗೆಗೂ ನೈಲಾನ್ ಹಗ್ಗವನ್ನು ಬಿಗಿದೇ ಕೊಲ್ಲಲಾಗಿತ್ತು. ಆದರೆ ಅವನ ಕೈಕಾಲುಗಳನ್ನು ಕಟ್ಟಿರಲಿಲ್ಲ. ಪೊಲೀಸರಿಗೆ ಅರ್ಥವಾಗದಿದ್ದ ವಿಷಯವೆಂದರೆ ಆನಂದನನ್ನು ಸಂಪೂರ್ಣವಾಗಿ ವಿವಸ್ತ್ರನನ್ನಾಗಿ ಮಾಡಲಾಗಿದ್ದುದು. ಅರುಣಾ ಧರಿಸಿದ್ದ ಮಂಗಳಸೂತ್ರ, ಆನಂದನ ಒಂದು ಕೈಗಡಿಯಾರ ಹಾಗೂ ಸ್ವಲ್ಪ ನಗದು ಹಣದ ಹೊರತಾಗಿ ಬೇರೆ ಯಾವ ವಸ್ತುವೂ ಕಳುವಾಗಿರಲಿಲ್ಲ. ಇನ್ನೊಂದು ಗಮನಾರ್ಹ ವಿಷಯವೆಂದರೆ ಮನೆಯಲ್ಲಿ ಅಪರಾಧಿಗಳ ಯಾವುದೇ ಬೆರಳಚ್ಚು ಗುರುತುಗಳೂ ಸಿಗಲಿಲ್ಲ. ಇದಲ್ಲದೆ ಮನೆಯ ತುಂಬ ಸುವಾಸನೆಯ ಏರ್ ಫ್ರೆಶ್ನರ್ ವಾಸನೆಯೂ ಬರುತ್ತಿತ್ತು. ಪೊಲೀಸರು ತ್ರಿವಳಿ ಕೊಲೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಮುಂದುವರೆಸಿದರು. 1976ರ ನವೆಂಬರ್ 22. ಆ ಸಂಜೆ ಪುಣೆಯ ಶಂಕರ್ ಶೇಟ್ ರಸ್ತೆಯಲ್ಲಿ ವಾಸವಾಗಿದ್ದ ಯಶೋಮತಿ ಭಾಪ್ನಾ ಎನ್ನುವವರ ಮನೆಗೆ ಚಾಕುಗಳನ್ನು ಹೊಂದಿದ್ದ 4 ಜನ ಅಪರಿಚಿತರು ಏಕಾಏಕಿ ನುಗ್ಗಿದಾಗ ಅವಳ ಮನೆಯಲ್ಲಿದ್ದ ಇಬ್ಬರು ನೌಕರರು ಆಗಂತುಕರೊಡನೆ ಸೆಣಸಾಡಿ ಅವರನ್ನು ಹಿಮ್ಮೆಟ್ಟಿಸಿದರು. ಆಗ ಅವರೆಲ್ಲರೂ ಮನೆಯ ಹಿಂದೆ ಹಾಕಿದ್ದ ಮುಳ್ಳಿನ ಬೇಲಿ ಹಾರಿ ಓಡಿಹೋದರು ಎಂಬ ಮಾಹಿತಿ ಪೊಲೀಸರಿಗೆ ಬಂದಿತು. ಪೊಲೀಸರು ಸ್ಥಳಕ್ಕೆ ಹೋಗಿ ವಿಚಾರಣೆಯನ್ನು ಮಾಡಿದಾಗ ಆ 4 ಜನರೂ 20ರಿಂದ 25 ವರ್ಷ ವಯಸ್ಸಿನವರಾಗಿದ್ದರು, ಕೈಗಳಿಗೆ ಗ್ಲೌಸ್ಗಳನ್ನು ತೊಟ್ಟಿದ್ದರು ಹಾಗೂ ಮರಾಠಿ ಮತ್ತು ಹಿಂದಿ ಭಾಷೆಯಲ್ಲಿ ಮಾತನಾಡುತ್ತಿದ್ದರು ಎಂದು ತಿಳಿದುಬಂದಿತು.
Sample complete. Ready to continue?